ಕಣ್ಣಿನಲ್ಲಿ ಕಣ್ಣನಿಟ್ಟು ನೋಡಬಾರದೆ, ಗುಂಡಿಗೆಯ ಗೂಡು ಬಿಚ್ಚಿ ಹೇಳಬಾರದೆ. ಕಣ್ಣಿನಲ್ಲಿ ಕಣ್ಣನಿಟ್ಟು ನೋಡಬಾರದೆ, ಗುಂಡಿಗೆಯ ಗೂಡು ಬಿಚ್ಚಿ ಹೇಳಬಾರದೆ. ಮನಸ್ಸು ಕೇಳುವ ನೂರು ಆಸೆಗೆ ಬೇಲಿ ಹಾಕಬಹುದಾ? ಹೃದಯ ಹಾಡುವ ಉಸಿರ ಲಾಲಿಗೆ ಯಾವ ಬೇಲಿ ಇರದು? ಓ ಓ ಓ, ಕಣ್ಣನಲ್ಲಿ ಕಣ್ಣನಿಟ್ಟು ನೋಡಬಾರದೆ, ಗುಂಡಿಗೆಯ ಗೂಡು ಬಿಚ್ಚಿ ಹೇಳಬಾರದೆ. ಹೊಸದಾಗಿ ಶುರುವಾಯಿತು ನಮ್ಮೊಳಗೆ ಈ ಗೆಳೆತನ, ನೆನ್ನೆಗಳ ನೆರಳಿಲ್ಲದೆ ಆಡುವುದೇ ನೆನಪು ದಿನ. ಮರೆಯುವುದೇನು ನೀನೀಗ, ಮರೆಯಲಾಗದು ಆ ನೋವ. ನೋವು ಎದೆಯೊಳಗೆ ಬಿಚ್ಚಿಟ್ಟು ಲಾಭವೇನಿದೆ ಓ ಜೀವ? ಹೃದಯ ಮಾತನು ಒಮ್ಮ ಕೇಳಬಾರದೆ, ಕಣ್ಣಿನಲ್ಲಿ ಕಣ್ಣನಿಟ್ಟು ನೋಡಬಾರದೆ, ಗುಂಡಿಗೆಯ ಗೂಡು ಬಿಚ್ಚಿ ಹೇಳಬಾರದೆ. ಬಾನಾರೋ ಆ ಮೋಡವು ಹನಿಯಾಗಿ ಧರೆಗಿಳಿಯದೆ, ಈ ಹೃದಯ ಚೂರಾದರೂ ನಿನ್ನ ಹೆಸರ ಅಂದು ಮರೆಯುವುದೇ. ದಿಕ್ಕೇ ಇಲ್ಲದ ದಾರಿಯಲಿ ರೆಕ್ಕೆ ಇಲ್ಲದ ಪಯಣ, ನಾನಾರು ಕಾತಿರುವಲ್ಲಿ ಎಲ್ಲೂ ಕಾಣದ ನಿಲ್ದಾಣ. ಮರಳುಗೂಡು ಕಾದುಡುವ ಆಸೆ ಇನ್ನು ತಿರಲಿಲ್ಲವೇ? ಕಣ್ಣಿನಲ್ಲಿ ಕಣ್ಣನಿಟ್ಟು ನೋಡಬಾರದೆ, ಗುಂಡಿಗೆಯ ಗೂಡು ಬಿಚ್ಚಿ ಹೇಳಬಾರದೆ. ಕಣ್ಣಿನಲ್ಲಿ ಕಣ್ಣನಿಟ್ಟು ನೋಡಬಾರದೆ, ಗುಂಡಿಗೆಯ ಗೂಡು ಬಿಚ್ಚಿ ಹೇಳಬಾರದೆ. ಎರಡು ಮನಸ್ಸಲು ಒಂದೇ ಮಾತಿದೆ, ಯಾಕೆ ಮಗುವು ಮುನಿಸು? ನಾನು ನೀನು ಇಬ್ಬರು ಎಂದರೆ ನಂಬುವುದೇ ಈ ಮನಸ್ಸು? ಓ ಓ ಓ.
ಓ ಓ ಓ. ಕಣ್ಣಿನಲ್ಲಿ ಕಣ್ಣನಿಟ್ಟು ನೋಡಬಾರದೆ, ಗುಂಡಿಗೆಯ ಗೂಡು ಬಿಚ್ಚಿ ಹೇಳಬಾರದೆ. ಕಣ್ಣಿನಲ್ಲಿ ಕಣ್ಣನಿಟ್ಟು ನೋಡಬಾರದೆ, ಗುಂಡಿಗೆಯ ಗೂಡು ಬಿಚ್ಚಿ ಹೇಳಬಾರದೆ. ಓ ಓ ಓ ಆ, ಆ, ಆ.